Hi sir, ಹೇಗಿತ್ತು ಮೂವಿ?
hi, ಹೇಗಿದ್ದೀರಿ? ಚಲೋ ಆಯ್ತು. ಅಂದ್ರೆ ಇಷ್ಟ ಆಯ್ತು. ಸೆನ್ಸಿಬಲ್ ಆಗಿ ಇರೋ ವಿಚಾರ, ಒಂದು ತುಂಬಾ ಸೆನ್ಸಿಟಿವ್ ಆಗಿರೋ ವಿಚಾರನ ಅದನ್ನ ತಗೊಂಡು ಅದ್ರ ಸುತ್ತ ಒಂದು ಕತೆ ಮಾಡ್ಕೊಂಡು ಇಷ್ಟು ನೀಟಾಗಿ ಅದನ್ನ ತಲುಪಿಸ್ತಾರಲ್ಲ, ಅಂದ್ರೆ ಮನ್ಸಿಗೆ ನಾಟೋ ಥರ ತಲುಪಿಸ್ತಾರಲ್ಲ, ಅದು ಬಹಳ ಚಲೋ ಅನ್ಸ್ತು. ಇಲ್ಲ ಅಂದ್ರೆ ಜಗನ್ ಅವ್ರದ್ದು ರೈಟಿಂಗ್ ಅಲ್ಲಿ ಡೆಪ್ತ್ ಚಲೋ ಇರ್ತೈತೆ. ಅಂದ್ರೆ ಒಂದು ಪಾತ್ರಗಳದ್ದು, ಪ್ರತಿ ಪಾತ್ರಗಳು ಅಂದ್ರೆ ನೀವು ಅಲ್ಲಿ ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳಿಂದ ಹಿಡ್ಕೊಂಡು ನೀವು ನೋಡಿದ್ರು ಯಾವುದೋ ಕ್ಯಾರೆಕ್ಟರ್ಗಳು ಸುಮ್ಮನೆ ಬಂದು ಹೋಗಿರಲ್ಲ, ಎಲ್ಲ ಪಾತ್ರಗಳು ನೆನಪಿರ್ತಾವೆ ನಮ್ಗೆ. ಹೊಂದಿಸಿ ಬರೀರಿ ಇಲ್ಲ ಅಂತ ನೋಡಿದಾಗ್ಲೂ ಕೂಡ ಚಿಕ್ಕ ಚಿಕ್ಕ ಪಾತ್ರಗಳು ಕೂಡ ನಮ್ಗೆ ನೆನಪಿರೋದಲ್ಲ. ಇಲ್ಲೂ ಕೂಡ ಅಷ್ಟೇ, ಪ್ರತಿ ಪಾತ್ರನೂ ತುಂಬಾ ನೀಟಾಗಿ ಒಂದು ಒಳ್ಳೆ ಆಳಕ್ಕಿಳಿದು ಬರ್ದಾರ ಅಂತ ಅನ್ಸ್ತು. ಅಂಡ್ ಅಂದ್ರೆ ಥ್ರಿಲ್ಲರ್ಸ್ನ ನಾವು ನೋಡಿ ಅದನ್ನ ಅದು ರುಚಿಸೋದೇ ಬೇರೆ ತರ, ಒಂದು ಆಕ್ಷನ್ ಡ್ರಾಮಾ ರುಚಿಸೋದೇ ಬೇರೆ ತರ ಅನ್ಸುತ್ತೆ. ಬಟ್ ಈ ತರದ್ದು ಸಿನಿಮಾ ಇರ್ತಾವಲ್ಲ, ಅಂದ್ರೆ ಈ ಸಿನಿಮಾ ನೋಡಿದಾಗ ಒಂದು ಇನ್ಸಿಡೆಂಟ್ ಏನೋ ಆಗೈತೆ, ಅದು ಬಹಳಷ್ಟು ಜನರಿಗೆ ನೆನಪಿರುತ್ತೆ. ಅದು ಪೇಪರ್ನಾಗ ಓದಿರ್ತಾರೆ, ಇಲ್ಲ ಅಂತಂದ್ರೆ ಅದ್ರದ್ದು ವಿಚಾರದ ಬಗ್ಗೆ ಕೇಳಿರ್ತಾರೆ. ಆ ಇನ್ಸಿಡೆಂಟ್ ಮತ್ತೆ ವಾಪಸ್ ನಿಮಗೆ ಅದು ಅದ್ರ ಸುತ್ತ ನಡೆದಂತ ವಿಚಾರಗಳಿರ್ತಾವಲ್ಲ, ಏನಾಗಿರ್ಬೋದು ಬದುಕು ಅಲ್ಲಿ ಅನ್ನೋದ್ರ ಬಗ್ಗೆ ಬಹಳ ಅದನ್ನ ಆ ಸೆನ್ಸಿಟಿವ್ ಆಗಿರುವಂತ ವಿಚಾರನ ಸೆನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡಿ ಅದನ್ನ ತಲುಪ್ಸಾರ. ಅಲ್ಲ ಅಂದ್ರೆ ಅವ್ರಿಗೆ ಅವ್ರದ್ದು ಸ್ಟ್ರೆಂತ್ ಎಮೋಷನ್ಸ್ ನ ರೀಚ್ ಮಾಡೋದು ಪ್ರತಿ ಪಾತ್ರಗಳ ಮೂಲಕ, ಕತೆ ಮೂಲಕ ಆಗಿರ್ಲಿ. ಥಿಂಗ್ ಅಂದ್ರೆ ಆ ಜರ್ನಿ ಹೋಗ್ತಾ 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 ಜಾಸ್ತಿ ಇನ್ವಾಲ್ವ್ ಮಾಡ್ಕೊಂಡು ಮಾಡ್ಕೊಂಡು I think everybody will get emotional. ಪ್ರತಿಯೊಬ್ಬರಲ್ಲೂ ನಮಗೆ ಅಂದ್ರೆ ಬೇರೆಯವ್ರ ಲೈಫ್ನಾಗ ಏನೋ ಆದಾಗ ಅದು ನಮಗೆ ಅಷ್ಟು ಎಫೆಕ್ಟ್ ಆಗಿರೋಲ್ಲ. ನಾವು ಅದನ್ನ ಎಷ್ಟೊಂದ್ ಸರ್ತಿ ಗೊತ್ತಿದ್ದು ಗೊತ್ತಿಲ್ದೇನು ನಾವು ತುಂಬಾ ಅದನ್ನ ಎಲ್ಲೋ ಲೇವಡಿ ಮಾಡಿರ್ತೀವೋ, ಅಥವಾ ಅದನ್ನ ಅದಕ್ಕೆ ಸ್ಪಂದಿಸಿರೋದಿಲ್ವೋ, ಅಥವಾ ದಪ್ಪ ಚರ್ಮದವ್ರ ತರ ರಿಯಾಕ್ಟ್ ಮಾಡಿರ್ತೀವೋ ಗೊತ್ತಿರೋದಿಲ್ಲ. ಬಟ್ ಸಿನಿಮಾದ ಒಂದು ಇದು ಏನಂದ್ರೆ, ಶಕ್ತಿ ಏನಂತಂದ್ರೆ, ಕುತ್ಕೊಂಡು ನೋಡುವಂತ ಪ್ರತಿಯೊಬ್ಬರನ್ನು ಆ ಬದುಕೊಳಗೆ ಭಾಗ ಹಾಕ್ಸ್ಕೊಂಡ್ಬಿಡ್ತೈತಲ್ಲ ಒಂದ್ ಪಿಕ್ಚರು. ಆ ಪಾತ್ರಗಳು, ಅವರ ಅಭಿನಯ ಎಲ್ಲಾನು ಸೇರ್ಕೊಂಡು, ಬರವಣಿಗೆ ಸೇರ್ಕೊಂಡು ನಮ್ಮನ್ನು ಅದ್ರೊಳಗೆ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ ಅದು ಏನ್ ಅನ್ಸ್ತಿರತ್ತೆ ಅಂದ್ರೆ, ಇಲ್ಲೇ ನಮ್ ಪಕ್ಕದಲ್ಲಿ ನಡೆದಂಗೆ, ಅಥವಾ ಆ ಪಾತ್ರ ಅಂದ್ರೆ ನಮ್ಮವ್ರ ಲೈಫಲ್ಲೇನೆ ಏನೋ ನಡೆದಂಗೆ ಅಂತ ಅನ್ಸುವಂತ ಆ ಹಂತಕ್ಕೆ ಎಮೋಷನ್ಸ್ ಕನೆಕ್ಟ್ ಆಗ್ತಾ ಆಗ್ತಾ ಹೋಗಿರ್ತಾವಲ್ಲ. ಸೊ ಹಂಗಾಗಿ ಅದು ಇನ್ನೂ ಜಾಸ್ತಿ ಎಮೋಷನಲ್ ಮಾಡುತ್ತೆ. And cinema is filled with good actors. ಅಂದ್ರೆ ಅದು ಯಾವತ್ತೂ ಸಿನಿಮಾ ಅನ್ನೋದು ಒಂದು ಚಾಯ್ಸ್.
ನನಗಾಗ್ಲಿ ನಿಮಗಾಗ್ಲಿ, ನೀವು ಸಿನಿಮಾಕ್ಕೆ ಹತ್ರ ಇದ್ದೀರಾ, ನಾನು ಸಿನಿಮಾದೊಳಗೇನೆ ಇದ್ದೀನಿ. ನಮಗೂ ಕೂಡ ಸಿನಿಮಾ ಅನ್ನೋದು ಒಂದು ಚಾಯ್ಸ್. ಪ್ರತಿ ವಾರ ಅಷ್ಟು ಸಿನಿಮಾಗಳು ಬರ್ತವೆ, ಅದರಲ್ಲಿ ಈ ಸಿನಿಮಾ ನೋಡ್ಬೇಕನ್ನೋದು ಅವ್ರ ಚಾಯ್ಸ್ ಆಗಿರುತ್ತೆ. ಸೊ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಏನು ಹೇಳಕ್ ಇಷ್ಟಪಡಲ್ಲ. ಬಟ್ ಏನಂದ್ರೆ ಸಿನಿಮಾ ಅದ್ರೊಳಗೆ ಇನ್ವಾಲ್ವ್ ಮಾಡ್ಕೊಳತ್ತೆ. ನಾ ಹೇಳಿದ್ನಲ್ಲ, ಅಂದ್ರೆ ಒಂದೊಂದು ಜಾನರ್ ಒಂದೊಂದ್ ಥರ ರುಚಿಸುತ್ತವೆ, ಒಂದೊಂದು ಜಾನರ್ ಒಂದೊಂದು ಥಾಟ್ನ ಪ್ರೊವೋಕ್ ಮಾಡ್ತವೆ. ಸೊ ಈ ಸಿನಿಮಾ ಆ ಸೆನ್ಸಿಬಿಲಿಟೀಸ್ನ ಮತ್ತೆ ವಾಪಸ್ಸು ಹತ್ರಕ್ಕೆ ತರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ನೋಡ್ರಿ. OTTಗೆ ಬರೋದಂಗ ಕಾಯೋದಕ್ಕಿಂತ ಹೆಚ್ಚಾಗಿ ಆಮೇಲೆ ಥಿಯೇಟರ್ ಕೂಡ ಎಕ್ಸ್ಪೀರಿಯನ್ಸ್ ಇರ್ತೈತಲ್ಲ, ಅದ್ ನಮ್ಗೆ ಎಷ್ಟು ಚಲೋ ಮ್ಯೂಸಿಕ್ ಸಿಸ್ಟಮ್ ಇದ್ರೂನು, ಅದು ಡಾಲ್ಬಿ ಅಟ್ಮಾಸ್ ಹಾಕೊಂಡು ನಾವು ಮನೆಗೆ ನೋಡಿದ್ರು ಅದು ಆ ಅನುಭವ ಕೊಡೋದಿಲ್ಲ. Theatre is an ultimate experience. So ಥಿಯೇಟ್ರಲ್ಲೇನೆ ಬಂದು ನೋಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲ, ಅವಾಗಿಂದನೂ ಅನ್ಸ್ತಿತ್ತು ನಮ್ಗೆ ಅದು. ಅಂದ್ರೆ 2023 ಒಳಗೆ this is one of the highest viewed film OTTಲಿ. ತುಂಬಾ ಜನ ಇಷ್ಟಪಟ್ಟಾರೆ ಅದನ್ನ, ತುಂಬಾ ಜನ ಈಗ್ಲೂ ಮೆಸೇಜಸ್ ಮಾಡ್ತಿರ್ತಾರೆ, ಪಾತ್ರಗಳನ್ನ ಇಷ್ಟಪಟ್ಟಾರೆ. ಅದ್ರದ್ದು ಕಂಟಿನ್ಯೂಷನ್ ಮಾಡ್ಬೇಕಂತಿತ್ತು. ಬಟ್ ಅದು ಈಗಲೇ ಮಾಡ್ಬೇಕಾ, ಒಂದ್ ಸ್ವಲ್ಪ ಸಮಯ ಆದ್ಮೇಲೆ ಮಾಡ್ಬೇಕಾ ಗೊತ್ತಿಲ್ಲ. ಅಂದ್ರೆ ಅಷ್ಟು ಜನ ಆಕ್ಟರ್ಸ್ಗಳು ಇದಾರೆ, ಅದನ್ನ ನೋಡ್ಕೊಂಡು ಪ್ಲಾನ್ ಮಾಡ್ಬೇಕು.